Welcome back to Ayush and Akanksha YouTube channel. ಮಲ್ಲಿಗೆ ಗಿಡಗಳು ಒಳ್ಳೆಯ ರೀತಿಯಲ್ಲಿ ಬೆಳೆದು ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಹೂವಾಗಲು ನಾವು ಅದಕ್ಕೆ ಗೊಬ್ಬರವನ್ನು ಹಾಕ್ತಾ ಇರಬೇಕಾಗ್ತದೆ. 15 ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಮಲ್ಲಿಗೆ ಗಿಡಗಳಿಗೆ ಹಾಕಿದಾಗ ಗಿಡಗಳಲ್ಲಿ ಒಳ್ಳೆಯ ಇಳುವರಿ ನಮಗೆ ಸಿಗುತ್ತದೆ. ಒಂದು ವೇಳೆ ನಾವು ಗಿಡಗಳಿಗೆ ಗೊಬ್ಬರವನ್ನು ಹಾಕದೆ ಹಾಗೆ ಬಿಟ್ಟಲ್ಲಿ ಗಿಡಗಳಲ್ಲಿ ಅಷ್ಟೊಂದು ಹೂವಾಗುವುದಿಲ್ಲ, ಗಿಡಗಳು ಕೂಡ ಚೆನ್ನಾಗಿ ಬೆಳೆಯುವುದಿಲ್ಲ. ಚಿಕ್ಕ ಚಿಕ್ಕ ಗಿಡಗಳಿಗೆ ಗೊಬ್ಬರವನ್ನು ಹಾಕುವಾಗ ಸ್ವಲ್ಪ ಜಾಗ್ರತೆಯಿಂದ ಹಾಕಬೇಕಾಗ್ತದೆ. ನನಗೆ ಕಮೆಂಟ್ನಲ್ಲಿ ಒಬ್ಬರು ಕೇಳಿದ್ರು, ಗಿಡವನ್ನು ನಟ್ಟು 15 ದಿನ ಆಗಿದೆ, ಅದಕ್ಕೆ ಯಾವ ರೀತಿಯಲ್ಲಿ ಗೊಬ್ಬರವನ್ನು ಹಾಕಬೇಕು ಅಂತ ಕೇಳಿದ್ರು. ಹೊಸದಾಗಿ ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿದವರಿಗೆ ಸ್ಟಾರ್ಟಿಂಗಲ್ಲಿ ತುಂಬಾನೇ ಭಯ ಇರ್ತದೆ, ಕನ್ಫ್ಯೂಷನ್ ಇರ್ತದೆ, ಯಾವ ರೀತಿಯಲ್ಲಿ ಗೊಬ್ಬರ ಹಾಕಬೇಕು, ಗೊಬ್ಬರ ಹೆಚ್ಚಾದರೆ ಏನಾದರೂ ಎಫೆಕ್ಟ್ ಆಗ್ತದಾ, ಗಿಡಗಳನ್ನು ಕಳೆದುಕೊಳ್ಬೇಕಾಗ್ತದಾ, ಈ ರೀತಿಯಾದ ತುಂಬಾನೇ ಡೌಟ್ಗಳು ಇರ್ತದೆ. ಹಾಗಾಗಿ ಅವರು ನನಗೆ ಕಮೆಂಟಲ್ಲಿ ಕೇಳಿದ್ರು ಯಾವ ರೀತಿಯಲ್ಲಿ ಗೊಬ್ಬರ ಹಾಕಬೇಕು ಅಂತ. ಹಾಗಾಗಿ ನಾನು ಅವರಿಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ನೋಡಿ, ನಾನೇ ತಯಾರಿಸಿದಂತಹ ಗಿಡ. ಇದನ್ನು ನಟ್ಟು ಕೂಡ 15ರಿಂದ 18 ದಿನ ಆಗಿರಬಹುದು. ಇದರ ಎಲೆಗಳನ್ನು ನೋಡುವಾಗ ನಿಮಗೆ ಈ ಗಿಡಕ್ಕೆ ಏನೋ ಆಗಿದೆ ಅಂತ ಅನಿಸ್ತದೆ. ಆದರೆ ನಾವು ಗಿಡವನ್ನು ರೀಪಾಟ್ ಮಾಡಿದಾಗ, ಅಂದರೆ ನಾವು ನರ್ಸರಿ ಬ್ಯಾಗಲ್ಲಿ ಈ ಗಿಡವನ್ನು ಹಾಕಿರ್ತೇವೆ, ಅದರಿಂದ ತೆಗೆದು ಈ ಗ್ರೋ ಬ್ಯಾಗಿಗೆ ಹಾಕಿದ ತಕ್ಷಣ ಗಿಡಗಳ ಒಂದು ಎಲೆಗಳ ಬಣ್ಣ ಸ್ವಲ್ಪ ಚೇಂಜ್ ಆಗ್ತದೆ. ಯಾಕಂದರೆ ಅದಕ್ಕೆ ಹೊಂದಿಕೊಳ್ಳಲು ಸ್ವಲ್ಪ ಟೈಮ್ ಬೇಕಾಗ್ತದೆ. ಸ್ವಲ್ಪ ದಿನದಲ್ಲಿ ಈ ಗಿಡಗಳು ಸರಿಯಾಗ್ತದೆ. ನಾನು ಈಗ ಸದ್ಯಕ್ಕೆ ಗ್ರೋ ಬ್ಯಾಗಲ್ಲಿ ಈ ಗಿಡವನ್ನು ನಟ್ಟಿದ್ದೇನೆ. ಸ್ವಲ್ಪ ದಿನದ ನಂತರ ನಾನು ಇದನ್ನು ಪಾಟ್ಗೆ ಅಥವಾ ಟಬ್ಗಳಿಗೆ ರೀಪಾಟಿಂಗ್ ಮಾಡ್ತೇನೆ. ನಾವು ಗಿಡವನ್ನು ನಡುವಾಗ ನೋಡಿ, ಇಷ್ಟಕ್ಕೆ ಮಣ್ಣನ್ನು ತುಂಬಿಸಬೇಕು, ಇಲ್ಲಿಯ ತನಕ ತುಂಬಿಸಬಾರ್ದು. ಇಲ್ಲಿಯ ತನಕ ತುಂಬಿಸಿ ನಂತರ 15 ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕುತ್ತಾ ಇಲ್ಲಿಯ ತನಕ ಬರುವಂತೆ ನಾವು ಮಣ್ಣನ್ನು ಮುಂದೆ ಮುಂದೆ ತುಂಬಿಸ್ತಾ ಬರಬೇಕು. ಸ್ಟಾರ್ಟಿಂಗಲ್ಲಿ ನೋಡಿ, ಅಲ್ಲಿಯ ತನಕ ತುಂಬಿದ ನಂತರ ಗ್ರೋ ಬ್ಯಾಗ್ ಉದ್ದಕ್ಕೆ ಇರ್ತದೆ, ಹಾಗಾಗಿ ನಾನು ಇಲ್ಲಿ ಫೋಲ್ಡಿಂಗ್ ಮಾಡಿದ್ದೇನೆ. ನಾವು ಮುಂದೆ ಮಣ್ಣನ್ನು ತುಂಬಿಸುತ್ತಾ ತುಂಬಿಸುತ್ತಾ ಅದನ್ನು ಬಿಡಿಸಿಕೊಳ್ಬಹುದು. ನೋಡಿ, ಈ ರೀತಿಯಾಗಿ ನಾನು ಒಂದು ಗಿಡವನ್ನು ನಟ್ಟಿದ್ದೇನೆ. ಹಾಗೆ ನಾನು ಈಗ ಯಾವ ಗೊಬ್ಬರವನ್ನು ಹಾಕಬೇಕು ಇದರ ಬಗ್ಗೆ ತಿಳಿಸ್ತೇನೆ. ನೋಡಿ, ಇದು ನೆಲಗಡಲೆ ಹಿಂಡಿ, ಚಿಪ್ಸ್ ರೀತಿಯಾದ ಒಂದು ನೆಲಗಡಲೆ ಹಿಂಡಿ. ಇದನ್ನು ನೀವು ಹಾಕಬಹುದು. ಗಿಡವನ್ನು ನಡುವಾಗ ನೀವು ಹಾಕಿದ್ದಲ್ಲಿ ಈಗ ಹಾಕಬೇಕಂತ ಇಲ್ಲ. ಹಾಗೆ ಇದು ಸಗಣಿ ಗೊಬ್ಬರದ ಪುಡಿ. ಇದು ತುಂಬಾನೇ ಓಲ್ಡ್ ಆದ ಒಂದು ಸಗಣಿ ಗೊಬ್ಬರದ ಪುಡಿ ಅಂತ ಹೇಳ್ಬಹುದು, ಹಟ್ಟಿ ಗೊಬ್ಬರ ಹೇಳ್ತಾರಲ್ಲ ಅದು. ಹಾಗೆ ಇದು ನೋಡಿ, ಬೇವಿನ ಹಿಂಡಿ. ನಾನು ಗಿಡವನ್ನು ನಡುವಾಗ ಹಿಂಡಿಯನ್ನು ಹಾಕಲಿಲ್ಲ, ಯಾಕಂದರೆ ತುಂಬ ಮಳೆ ಬರ್ತಾ ಇತ್ತು. ಹಾಗಾಗಿ ನಾನು ಈಗ ಇದಕ್ಕೆ ಈ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಗಿಡವನ್ನು ನಡುವಾಗ ಮಣ್ಣಿನ ಮಧ್ಯದಲ್ಲಿ ಹಿಂಡಿಯನ್ನು ಹಾಕಿ ನಂತರ ಮಣ್ಣನ್ನು ತುಂಬಿಸಿ ಆ ರೀತಿಯೂ ಕೂಡ ನೀವು ಗಿಡವನ್ನು ನೆಡಬಹುದು. ಇಲ್ಲದಿದ್ದಲ್ಲಿ ಗಿಡವನ್ನು ನಟ್ಟು 15 ದಿನ ಆದ ನಂತರ ಮಳೆ ಇಲ್ಲದಿದ್ದಲ್ಲಿ ಮಾತ್ರ ನೀವು ಹಿಂಡಿಯನ್ನು ಹಾಕಬಹುದು. ನಾನು ಇಲ್ಲಿ ನೋಡಿ ಈ ಹಟ್ಟಿ ಗೊಬ್ಬರದ ಪುಡಿಯನ್ನು ಹಾಕ್ತಾ ಇದ್ದೇನೆ. ಈ ಹಟ್ಟಿ ಗೊಬ್ಬರ ತುಂಬ ಓಲ್ಡ್ ಆದಷ್ಟು ತುಂಬಾ ಒಳ್ಳೆಯದು. ತುಂಬಾ ಪುಡಿ ಪುಡಿಯಾಗಿ ಡ್ರೈ ಆಗಿದೆ ನೋಡಿ, ಅದನ್ನು ಹಾಕಿದ್ದೇನೆ. ಹಾಗೆ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಇದನ್ನು ನೀವು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಬೇಕು.
ಇಲ್ಲಿ ನಾನು ಸ್ವಲ್ಪವೇ ಹಾಕ್ತಾ ಇದ್ದೇನೆ, ತುಂಬ ಏನು ಹಾಕ್ತಾ ಇಲ್ಲ. ಯಾಕಂದರೆ ಹಟ್ಟಿ ಗೊಬ್ಬರವನ್ನು ಕೂಡ ಹಾಕಿದ್ದೇನೆ, ಹಾಗೆ ಇದು ಬೇವಿನ ಹಿಂಡಿಯನ್ನು ಕೂಡ ಸ್ವಲ್ಪವೇ ಹಾಕ್ತಾ ಇದ್ದೇನೆ. ಇದರಿಂದ ಗಿಡಗಳಿಗೆ ಯಾವುದೇ ಒಂದು ರೋಗ ಬರದಂತೆ ಇದು ಪ್ರೊಟೆಕ್ಟ್ ಮಾಡ್ತದೆ ಅಂತ ಹೇಳ್ಬಹುದು. ಇಷ್ಟೇ ಹಾಕಿದ್ದೇನೆ ನೋಡಿ. ನಾವು ಇಷ್ಟೇ ಹಾಕಿ ಹಾಗೆ ಬಿಡಬಾರ್ದು. ನಂತರ ಇದರ ಮೇಲ್ಗಡೆ ಸ್ವಲ್ಪ ಮಣ್ಣನ್ನು ಹಾಕಬೇಕು. ನಾವು ಪ್ರತಿ ಸಲವೂ ಏನಾದರೂ ಗೊಬ್ಬರವನ್ನು ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಬೇಕಾಗ್ತದೆ. ಗಿಡಗಳಿಗೆ ಸಾಧಾರಣ 1.5 ವರ್ಷ ಆಗುವ ತನಕವೂ ಕೂಡ ನಾವು ಇದೇ ರೀತಿಯಾದ ಒಂದು ಮೆಥಡನ್ನು ಫಾಲೋ ಮಾಡಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಮೇಲ್ಗಡೆಯಿಂದ ಮಣ್ಣನ್ನು ಹಾಕ್ತಾ ಇದ್ದೇನೆ. ಸಾಧಾರಣ ಇಷ್ಟು ಮಣ್ಣು ಸಾಕಾಗ್ತದೆ. ಒಂದು ಲೇಯರ್ ಮಣ್ಣು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಒಂದು ಲೇಯರ್ ಆಗಿ ನಾನು ಹಾಕಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಇದು ಲೆವೆಲ್ ಆಗಿರಬೇಕು, ಒಂದು ಕಡೆ ಮೇಲೆ ಒಂದು ಕಡೆ ಕೆಳಗೆ ಆ ರೀತಿ ಆಗಿರಬಾರ್ದು. ಹಾಗೆ ನಾವು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಳ್ಬೇಕಾಗ್ತದೆ. ನೀವು ಚಿಕ್ಕ ಗಿಡಗಳಿಗೆ ಗೊಬ್ಬರವನ್ನು ಹಾಕುವಾಗ ಸ್ವಲ್ಪ ಜಾಗ್ರತೆಯಿಂದ ಹಾಕಬೇಕಾಗ್ತದೆ. ಹಾಗೆಯೇ ಗಿಡವನ್ನು ನಟ್ಟು 15 ದಿನ ಆಗಿದೆ ಅಷ್ಟೇ, ಹಾಗಾಗಿ ಗಿಡದ ಬುಡವನ್ನು ಬಿಡಿಸುವ ಒಂದು ಅಗತ್ಯ ಇರುವುದಿಲ್ಲ. ಹಾಗೆಯೇ ನಾನು ಗೊಬ್ಬರ ಮತ್ತು ಮಣ್ಣನ್ನು ಹಾಕಿದ್ದೇನೆ. ಇಷ್ಟು ಹಾಕಿದ ನಂತರ ನಾವು ಹಾಗೆ ಇಡಬಾರ್ದು, ಅದಕ್ಕೆ ನೀರನ್ನು ಹಾಕಿಯೇ ಇಡಬೇಕಾಗ್ತದೆ. ನೋಡಿ, ಇಷ್ಟು ನೀರನ್ನು ಹಾಕಿದ ನಂತರ ಸ್ವಲ್ಪ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಟ್ಟಿದ್ದೇನೆ. ಗಿಡವನ್ನು ನಟ್ಟು 15 ದಿನ ಆಗಿದೆ ಅಂತ ಹೇಳಿದ್ದೇನೆ. 15 ದಿನದ ತನಕ ಬಿಸಿಲು ಬೀಳದಂತಹ ಜಾಗದಲ್ಲಿ ಇಟ್ಟಿದ್ದೆ. ಹಾಗೆ ಅಲ್ಲಿ ಮಳೆಯೂ ಕೂಡ ಬೀಳ್ತಾ ಇರಲಿಲ್ಲ, ಆ ರೀತಿಯ ಒಂದು ಜಾಗದಲ್ಲಿ ಇಟ್ಟಿದ್ದೆ. ಗಿಡವನ್ನು ನಟ್ಟು 15 ದಿನ ಆದ ನಂತರ ನಾವು ಸ್ವಲ್ಪ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಡಬೇಕು. ಒಂದು 20ರಿಂದ 25 ದಿನ ಆಗುವಾಗ ಡೈರೆಕ್ಟಾಗಿ ಬೀಳುವಂತಹ ಬಿಸಿಲಿಗೆ ಇಡಬೇಕಾಗ್ತದೆ. ನಾವು ಚಿಕ್ಕ ಚಿಕ್ಕ ಗಿಡಗಳಿಗೆ ಗೊಬ್ಬರವನ್ನು ಹಾಕುವಾಗ ಅತಿಯಾಗಿ ಗೊಬ್ಬರವನ್ನು ಹಾಕಬಾರ್ದು. ಅತಿಯಾದ ಗೊಬ್ಬರದಿಂದ ಗಿಡಗಳು ಹಾಳಾಗ್ತದೆ, ಅಂದರೆ ಅಷ್ಟು ಅದಕ್ಕೆ ಬೇಕಾಗಿರುವುದಿಲ್ಲ. ಅದು ಜಾಸ್ತಿಯಾಗಿ ಗಿಡಗಳು ಹಾಳಾಗುವ ಚಾನ್ಸಸ್ ಕೂಡ ಇರ್ತದೆ. ಹಾಗಾಗಿ ಅತಿಯಾಗಿ ನಾವು ಗೊಬ್ಬರವನ್ನು ಬಳಕೆ ಮಾಡದೆ ಎಷ್ಟು ಬೇಕೋ ಅಷ್ಟೇ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಆದರೆ 15 ದಿನಕ್ಕೊಮ್ಮೆ ಏನಾದರೂ ಒಂದು ಗೊಬ್ಬರವನ್ನು ಹಾಕ್ತಾ ಇರಬೇಕಾಗ್ತದೆ. ಹಾಗೆಯೇ ಅತಿಯಾದ ಗೊಬ್ಬರವನ್ನು ಹಾಕಿದಾಗ ಗಿಡಗಳು ಕೆಲವೊಮ್ಮೆ ಚೆನ್ನಾಗಿ ಬೆಳೀತದೆ, ಒಳ್ಳೆಯ ರೀತಿಯಲ್ಲಿ ಗ್ರೋತ್ ಬರ್ತದೆ, ಆದರೆ ಅದರಲ್ಲಿ ಹೂವು ಆಗುವುದಿಲ್ಲ. ಕೆಲವರು ಅದಕ್ಕೆ ಗಿಡ ಸೊಕ್ಕಿದೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ನಾವು ಗಿಡವನ್ನು ಬೆಳೆಸಬಾರದು. ಚಿಕ್ಕ ಗಿಡದಲ್ಲಿ ಹೆಚ್ಚು ಹೂವು ಆಗುವಂತೆ ನಾವು ನೋಡಿಕೊಳ್ಬೇಕಾಗ್ತದೆ. ಹಾಗಾಗಿ ಮಿತಿಯಾಗಿ ಗೊಬ್ಬರವನ್ನು ಹಾಕಬೇಕು, ಅತಿಯಾಗಿ ಗೊಬ್ಬರವನ್ನು ಹಾಕಬಾರ್ದು. ನಾನು ನೆಲಗಡಲೆ ಹಿಂಡಿ ಮತ್ತು ಬೇವಿನ ಹಿಂಡಿಯನ್ನು ಗಿಡವನ್ನು ನಡುವಾಗ ಹಾಕದೇ ಇದ್ದ ಕಾರಣ 15 ದಿನ ಆದಮೇಲೆ ಹಾಕಿದ್ದೇನೆ. ಇಲ್ಲದಿದ್ದಲ್ಲಿ ಬೇರೆ ಯಾವುದೇ ಒಂದು ಗೊಬ್ಬರವನ್ನು ಹಾಕಿದ್ರೂ ಕೂಡ ಸಾಕಾಗ್ತದೆ. ಒಂದು ವೇಳೆ ನೀವು ಗಿಡವನ್ನು ನಡುವಾಗ ಹಿಂಡಿಯನ್ನು ಹಾಕಿದ್ದಲ್ಲಿ ಒಂದು ತಿಂಗಳ ನಂತರ ಮತ್ತೊಮ್ಮೆ ಹಾಕಬಹುದು. 15 ದಿನಕ್ಕೊಮ್ಮೆ ಹಾಕುವ ಅಗತ್ಯ ಇರುವುದಿಲ್ಲ. ಗಿಡಗಳಿಗೆ 6 ತಿಂಗಳು 7 ತಿಂಗಳು ಈ ರೀತಿಯಾಗಿ ಗಿಡಗಳು ಬೆಳೆದಾಗ ನೀವು 15 ದಿನಕ್ಕೊಮ್ಮೆ ಹಿಂಡಿಯನ್ನು ಹಾಕಬಹುದು ಅಥವಾ ಸ್ವಲ್ಪ ಹೆಚ್ಚಿಗೆ ಗೊಬ್ಬರವನ್ನು ಹಾಕಬಹುದು.
ಚಿಕ್ಕ ಚಿಕ್ಕ ಗಿಡಗಳಿಗೆ ನೀವು ಹಿಂಡಿ ಮತ್ತು ಹಟ್ಟಿ ಗೊಬ್ಬರವನ್ನು ಮಾತ್ರವಲ್ಲದೆ ಕಂಪೋಸ್ಟ್ ಗೊಬ್ಬರವನ್ನು ಕೂಡ ಹಾಕಬಹುದು. ಅದು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ ನೀವು ಗಿಡಗಳನ್ನು ಬೆಳೆಸಬಹುದು. ಹಾಗೆಯೇ ಎರೆಹುಳು ಗೊಬ್ಬರವೂ ಕೂಡ ಗಿಡಗಳಿಗೆ ತುಂಬ ಒಳ್ಳೆಯದು. ಹಾಗೆ ಇನ್ನು ಕೆಲವರು ಕೇಳ್ತಾರೆ, ತರಕಾರಿ ವೇಸ್ಟ್ ಎಲ್ಲ ಇರ್ತದೆ, ಅದನ್ನು ನಾವು ಗಿಡಗಳಿಗೆ ಹಾಕಬಹುದಾ ಅಂತ. ನೀವು ಚಿಕ್ಕ ಚಿಕ್ಕ ಗಿಡಗಳಿಗೆ ಈ ತರಕಾರಿ ವೇಸ್ಟನ್ನು ಹಾಕಲಿಕ್ಕೆ ಹೋಗಬೇಡಿ. ಯಾಕಂದರೆ ತರಕಾರಿ ವೇಸ್ಟಲ್ಲಿ ಹುಳಗಳು ಆಗುವ ಚಾನ್ಸಸ್ ತುಂಬಾ ಇರ್ತದೆ. ತರಕಾರಿ ಸಿಪ್ಪೆಗಳಲ್ಲಿ ಗಿಡಗಳಿಗೆ ಬೇಕಾಗುವಂತಹ ತುಂಬಾ ಪೌಷ್ಟಿಕಾಂಶಗಳೆಲ್ಲ ಇರ್ತದೆ. ಆದರೆ ಅದರಲ್ಲಿ ಇರುವಂತಹ ಕೊಳೆಯುವಂತಹ ಗುಣದಿಂದ ಹುಳಗಳ ಉತ್ಪತ್ತಿ ಆಗ್ತದೆ. ಇದರಿಂದ ಗಿಡಗಳಿಗೆ ಹಾನಿ ಆದರೂ ಆಗಬಹುದು ಅನ್ನುವಂತಹ ಒಂದು ಸಂಶಯದಿಂದ ಹೇಳ್ತಾ ಇದ್ದೇನೆ. ನೀವು ಈ ತರಕಾರಿ ಸಿಪ್ಪೆಗಳನ್ನೆಲ್ಲ ಗಿಡದ ಬುಡಕ್ಕೆ ಹಾಕಲಿಕ್ಕೆ ಹೋಗಬೇಡಿ. ತರಕಾರಿ ವೇಸ್ಟನ್ನು ಗಿಡಗಳಿಗೆ ಹಾಕಲೇಬೇಕು ಅಂತ ಇದ್ದಲ್ಲಿ ಇದನ್ನು ನೀವು ಬಿಸಿಲಿಗೆ ಒಣಗಿಸಿ ನಂತರ ಅದನ್ನು ಪುಡಿ ಮಾಡಿ ಆ ಪುಡಿಯನ್ನು ನೀವು ಗಿಡಗಳಿಗೆ ಹಾಕಬಹುದು. ಇದರಿಂದ ಗಿಡಗಳು ಚೆನ್ನಾಗಿ ಬೆಳೀತದೆ, ಒಳ್ಳೆಯ ಒಂದು ರಿಸಲ್ಟ್ ನೀಡ್ತದೆ ಅಂತ ಹೇಳ್ಬೋದು. ಆದರೆ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಹೇಳ್ಬಹುದು. ಹಾಗಾಗಿ ನಾನು ಅದನ್ನು ಮಾಡಲಿಕ್ಕೆ ಹೋಗಿರಲಿಲ್ಲ. ಹಾಗೆಯೇ ಮಲ್ಲಿಗೆ ಗಿಡಗಳಿಗೆ ಗೋಮೂತ್ರ ಅನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ, ಒಳ್ಳೆಯ ರಿಸಲ್ಟನ್ನು ನೀಡ್ತದೆ ಅಂತ ಹೇಳ್ತಾರೆ. ಆದರೆ ಇದನ್ನು ಹಾಕುವ ಒಂದು ವಿಧಾನ ನಿಮಗೆ ತಿಳಿದಿದ್ದರೆ ಮಾತ್ರ ನೀವು ಗಿಡಗಳಿಗೆ ಹಾಕಬಹುದು. ಅಂದರೆ ಸ್ವಲ್ಪ ಜಾಸ್ತಿ ಆದರೂ ಕೂಡ ಗಿಡಗಳು ಸುಟ್ಟು ಹೋಗ್ತದೆ, ಹಾಳಾಗ್ತದೆ. ಹಾಗಾಗಿ ಇದಕ್ಕೆ ಒಂದು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಮಿಕ್ಸ್ ಮಾಡಿ ನೀವು ಗಿಡಗಳಿಗೆ ಹಾಕಬೇಕು. ಆಗ ಮಾತ್ರ ಒಳ್ಳೆಯ ರಿಸಲ್ಟನ್ನು ನೀಡ್ತದೆ. ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಗಿಡಗಳು ಹಾಳಾಗ್ತದೆ. ಹಾಗಾಗಿ ಚಿಕ್ಕ ಚಿಕ್ಕ ಗಿಡಗಳಿಗೆ ನೀವು ಗೋಮೂತ್ರವನ್ನು ಹಾಕುವುದು ಅಷ್ಟೊಂದು ಒಳ್ಳೆಯದಲ್ಲ. ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಗಿಡ ಹಾಳಾಗ್ತದೆ ಅನ್ನುವಂತಹ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೇನೆ. ಗಿಡಗಳಿಗೆ ಖಂಡಿತವಾಗಿಯೂ ಇದು ಒಳ್ಳೆಯದು, ಆದರೆ ಸರಿಯಾದ ಪ್ರಮಾಣದಲ್ಲಿ ನಿಮಗೆ ತಿಳಿದಿದ್ದರೆ ಮಾತ್ರ ನೀವು ಗಿಡಗಳಿಗೆ ಹಾಕಬಹುದು. ನಾನು ಇಲ್ಲಿ ಹಿಂಡಿಯನ್ನು ಡೈರೆಕ್ಟಾಗಿ ಹಾಕಿ ತೋರಿಸಿದ್ದೇನೆ. ನೀವು ನೀರಿನಲ್ಲಿ ಒಂದು ದಿನ ನೆನೆಸಿಟ್ಟು ಅಥವಾ 4 ದಿನದ ತನಕ ನೆನೆಸಿಟ್ಟು ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಅದಕ್ಕೆ 3 ಪಟ್ಟು ನೀರನ್ನು ಸೇರಿಸಿ ನಂತರ ಚಿಕ್ಕ ಚಿಕ್ಕ ಗಿಡಗಳಿಗೆ ಹಾಕಬಹುದು. ತುಂಬ ದಪ್ಪಗಿನ ಈ ಹಿಂಡಿಯ ನೀರನ್ನು ಗಿಡಗಳಿಗೆ ಹಾಕಬಾರ್ದು, ತುಂಬಾ ನೀರು ಮಾಡಿಕೊಂಡು ಗಿಡಗಳಿಗೆ ಹಾಕಬೇಕು. ಇದನ್ನು ಕೂಡ ತಿಂಗಳಿಗೆ ಒಮ್ಮೆ ಹಾಕಿದರೆ ಆಯಿತು. ಹಾಗೆಯೇ 15 ದಿನಕ್ಕೊಮ್ಮೆ ಗೊಬ್ಬರವನ್ನು ಚೇಂಜ್ ಮಾಡ್ತಾ ಇದ್ದರೆ ಒಳ್ಳೆಯದು. ಅಂದರೆ ಒಮ್ಮೆ ಎರೆಹುಳು ಗೊಬ್ಬರ ಹಾಕಿದರೆ ಇನ್ನೊಮ್ಮೆ ಕಂಪೋಸ್ಟ್ ಗೊಬ್ಬರ ಹಾಕಿ, ಇಲ್ಲದಿದ್ದಲ್ಲಿ ಹಟ್ಟಿ ಗೊಬ್ಬರ ಹಾಕಿ. ಈ ರೀತಿಯಾಗಿ ನಿಮಗೆ ಯಾವುದು ಸುಲಭವಾಗಿ ಸಿಗ್ತದೆ ಅದನ್ನು ನೀವು ಗಿಡಗಳಿಗೆ ಹಾಕಿ ಗಿಡಗಳನ್ನು ಬೆಳೆಸ್ತಾ ಬನ್ನಿ, ಗಿಡಗಳು ಚೆನ್ನಾಗಿ ಬೆಳೀತದೆ. ನಾನು ಇಲ್ಲಿ ಹಟ್ಟಿ ಗೊಬ್ಬರವನ್ನು ತೋರಿಸಿದ್ದೇನೆ ಅಂತ ನೀವು ಕೂಡ ಹಟ್ಟಿ ಗೊಬ್ಬರವನ್ನು ಹುಡುಕಿಕೊಂಡು ಹೋಗುವ ಅಗತ್ಯ ಇಲ್ಲ. ನಿಮಗೆ ಯಾವುದು ಸುಲಭವಾಗಿ ಸಿಗ್ತದೆ ಅದನ್ನೇ ಹಾಕಿ ಗಿಡಗಳನ್ನು ಬೆಳೆಸಿ. ಸುಮ್ಮನೆ ಟೆನ್ಷನ್ ಎಲ್ಲ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಗಿಡಗಳ ಬೆಳವಣಿಗೆಗಾಗಿ ಒಂದಿಷ್ಟು ಗೊಬ್ಬರವನ್ನು ಹಾಕಿದರೆ ಆಯಿತು, ಅದು ಯಾವುದೇ ಗೊಬ್ಬರ ಆದರೂ ಪರವಾಗಿಲ್ಲ.
ಆದರೆ ಚಿಕ್ಕ ಚಿಕ್ಕ ಗಿಡಗಳಿಗೆ ಕೆಮಿಕಲ್ ಫರ್ಟಿಲೈಸರನ್ನು ಹಾಕಬೇಡಿ. ಈ ರೀತಿಯಾದ ಹಿಂಡಿ ಅಥವಾ ಗೊಬ್ಬರವನ್ನೇ ಹಾಕಿ ಗಿಡಗಳನ್ನು ಬೆಳೆಸಿ. ನೀವು ಫರ್ಟಿಲೈಸರ್ ಶಾಪಿಗೆ ಹೋಗಿ ಕೇಳಿದರೆ ಅವರು ಕೆಮಿಕಲ್ ಯುಕ್ತವಾದ ಯಾವುದೇ ಒಂದು ಫರ್ಟಿಲೈಸರ್ ಕೊಡಬಹುದು, ಗಿಡಗಳು ಬೇಗನೆ ಬೆಳೀತದೆ ಅಂತಲೇ ಹೇಳ್ತಾರೆ. ಆದರೆ ಗಿಡಗಳು ದೊಡ್ಡದಾದಂತೆ ಬೇಗನೆ ಅದು ಸಾಯಲು ಪ್ರಾರಂಭವಾಗ್ತದೆ. ಹಾಗಾಗಿ ಚಿಕ್ಕಂದಿನಿಂದ ಅದಕ್ಕೆ ನಾವು ನೋಡಿಕೊಳ್ಳುವಾಗ ಕೆಮಿಕಲನ್ನು ಸ್ವಲ್ಪ ಕಡಿಮೆ ಮಾಡಿ ನಾವು ಹಟ್ಟಿ ಗೊಬ್ಬರ ಇರಬಹುದು, ಎರೆಹುಳು ಗೊಬ್ಬರ, ಹಿಂಡಿ ಈ ರೀತಿಯಾದ ಒಳ್ಳೆಯ ಒಂದು ಗೊಬ್ಬರವನ್ನು ಹಾಕಿ ಬೆಳೆಸಬೇಕಾಗ್ತದೆ. ಹಾಗೆ ಕೀಟನಾಶಕದ ಬಗ್ಗೆ ಹೇಳಬೇಕಂದ್ರೆ ಚಿಕ್ಕ ಚಿಕ್ಕ ಗಿಡಗಳಿಗೆ ಕೀಟನಾಶಕವನ್ನು ಸಿಂಪಡಿಸದೇ ಇರುವುದು ಒಳ್ಳೆಯದು. ಕೆಲವೊಮ್ಮೆ ಅನಿವಾರ್ಯ ಆಗ್ತದೆ, ತುಂಬಾನೇ ಹುಳಗಳ ಸಮಸ್ಯೆ ಇರ್ತದೆ. ಆಗ ಬೇಕಾದರೆ ಸ್ವಲ್ಪವೇ ನೀವು ಸಿಂಪಡಿಸಬಹುದು. 1 ಲೀಟರ್ ನೀರಿಗೆ ಸ್ವಲ್ಪವೇ ಅಂದರೆ ಅರ್ಧ ml ನಷ್ಟು ಅಥವಾ ಸ್ವಲ್ಪ ಡ್ರಾಪ್ಸ್ಗಳನ್ನು ಹಾಕಿ ನೀವು ಗಿಡಗಳಿಗೆ ಅದನ್ನು ಸ್ಪ್ರೇ ಮಾಡಬಹುದು. ಅಥವಾ ಬೇವಿನ ಎಣ್ಣೆಯನ್ನು ಕೂಡ ನೀರಿನಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಹ್ಯಾಂಡ್ ವಾಶನ್ನು ಹಾಕಿ ನಂತರ ಅದನ್ನು ಕೂಡ ನೀವು ಚಿಕ್ಕ ಚಿಕ್ಕ ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಇಲ್ಲಿ ನಾನು ಗಿಡವನ್ನು ನಟ್ಟು 15 ದಿನ ಆದ ನಂತರ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಹಾಕಬೇಕು, ಹೇಗೆ ಹಾಕಬೇಕು ಅಂತ ತೋರಿಸಿದ್ದೇನೆ. ಇನ್ನು ಈ ಗಿಡಕ್ಕೆ ನಾನು 1 ತಿಂಗಳು ಆಗುವಾಗ ಗೊಬ್ಬರವನ್ನು ಹಾಕ್ತೇನೆ. ಅದರ ನಡುವೆ ಯಾವುದೇ ಒಂದು ಗೊಬ್ಬರವನ್ನು ಹಾಕುವ ಅಗತ್ಯ ಇರುವುದಿಲ್ಲ. 1 ತಿಂಗಳು ಆಗುವಾಗ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಗೊಬ್ಬರವನ್ನು ಹಾಕಬೇಕಾಗ್ತದೆ. ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಜಾಸ್ತಿ ಮಾಡಬೇಕಾಗ್ತದೆ. ಇದೇ ರೀತಿಯಾಗಿ ಗಿಡಗಳು ದೊಡ್ಡದಾದಂತೆ ಸ್ವಲ್ಪ ಜಾಸ್ತಿ ಜಾಸ್ತಿ ಗೊಬ್ಬರವನ್ನು ಹಾಕುತ್ತಾ ನಾವು ಮಲ್ಲಿಗೆ ಕೃಷಿಯನ್ನ ಮಾಡಬೇಕಾಗ್ತದೆ. ಹಾಗೆಯೇ ಕೆಲವರು ಚಿಕ್ಕದಾದಂತಹ ಈ ರೀತಿಯಾದ ಗಿಡಗಳಿಗೆ ಹೂವಾಗುವಂತಹ ಸ್ಪ್ರೇಯನ್ನು ಕೂಡ ಹಾಕ್ತಾರೆ. ಆ ರೀತಿಯಾಗಿ ನೀವು ಯಾವುದೇ ಸ್ಪ್ರೇಯನ್ನು ಹಾಕಬೇಡಿ. ಯಾಕಂದ್ರೆ ಪುಟ್ಟ ಗಿಡಗಳಲ್ಲಿ ನಾವು ಬ್ರಾಂಚಸ್ ಅಥವಾ ಗೆಲ್ಲುಗಳು ಜಾಸ್ತಿ ಆಗುವಂತೆ ನೋಡ್ಕೊಳ್ಬೇಕು, ಹೂವು ಜಾಸ್ತಿ ಆಗುವಂತೆ ಮಾಡಬಾರ್ದು. ನಮಗೆ ಈ ಚಿಕ್ಕ ಗಿಡಗಳಲ್ಲಿ ಹೂವಿನ ಅಗತ್ಯ ಇರುವುದಿಲ್ಲ. ಗಿಡಗಳು ದೊಡ್ಡದಾದ ನಂತರ ನಾವು ಆ ಎಲ್ಲ ಸ್ಪ್ರೇಗಳನ್ನು ಹಾಕಬಹುದು. 3ರಿಂದ 4 ತಿಂಗಳು ಆಗುವುದರೊಳಗೆ ಈ ಗಿಡಗಳು ತುಂಬಾನೇ ಬುಷಾಗಿ ಬೆಳೆಯುವಂತೆ ನಾವು ಮಾಡಬೇಕಾಗ್ತದೆ. ಗಿಡಗಳಲ್ಲಿ ಬರುತ್ತಿರುವ ಚಿಗುರುಗಳನ್ನು ಕಟ್ ಮಾಡಿ ಇನ್ನಷ್ಟು ಚಿಗುರುಗಳು ಬಂದು ಇನ್ನಷ್ಟು ಗೆಲ್ಲುಗಳು ರೆಡಿಯಾಗುವಂತೆ ನೋಡಿಕೊಳ್ಬೇಕು. 3ರಿಂದ 4 ತಿಂಗಳು ಗಿಡಗಳಲ್ಲಿ ಬರುವಂತಹ ಹೂವಿಗಾಗಿ ಆಸೆಯನ್ನ ಪಡಬಾರ್ದು. ಚಿಗುರು ಬಂದಂತೆ ಅದನ್ನು ಕಟ್ ಮಾಡ್ತಾ ಇರಬೇಕಾಗ್ತದೆ. ಸ್ವಲ್ಪ ಬೇಸರ ಆಗ್ತದೆ, ಆದರೆ ಏನು ಮಾಡಲಿಕ್ಕಿಲ್ಲ, ಮುಂದೆ ನಮಗೆ ಒಳ್ಳೆಯ ಒಂದು ರಿಸಲ್ಟ್ ಬರ್ತದೆ. ನಾವು ಗಿಡಗಳು ಚಿಕ್ಕದಿರುವಾಗ ಹೂವಿಗಾಗಿ ಆಸೆ ಪಟ್ಟರೆ, ಗಿಡಗಳನ್ನು ಹಾಗೇ ಬಿಟ್ಟರೆ ಗಿಡಗಳು ಚೆನ್ನಾಗಿ ಬೆಳೆಯುವುದಿಲ್ಲ. ಮುಂದೆ ಗಿಡಗಳಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಲು ಸಾಧ್ಯವಿಲ್ಲ. ಹಾಗಾಗಿ ಗಿಡಗಳಿಗೆ 3ರಿಂದ 4 ತಿಂಗಳು ಆಗುವ ತನಕ ಗಿಡಗಳಲ್ಲಿ ಬಂದಿರುವಂತಹ ಚಿಗುರನ್ನ ಮೇಲ್ಗಡೆ ಇರುವ 2 ಎಲೆಯನ್ನ ಕಟ್ ಮಾಡಿ ಕೆಳಗಡೆ ಒಂದೇ ಎಲೆ ಇರುವಂತೆ ನೋಡಿಕೊಂಡು ನಾವು ಗಿಡವನ್ನ ಸೆಟ್ ಮಾಡ್ತಾ ಬರಬೇಕು. 3ರಿಂದ 4 ತಿಂಗಳು ಆಗುವಾಗ ನೀವು ಗಿಡದಿಂದ ತುಂಬಾನೇ ಹೂವನ್ನ ಪಡೆಯಬಹುದು. ಆದರೆ ನಾನು ಆವಾಗ ಹೇಳಿದಂತೆ 15 ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನ ಹಾಕ್ತಾ ಇರಿ.
ಹಾಗೆಯೇ ಇಲ್ಲಿ ಇನ್ನೊಂದು ವಿಷಯವನ್ನು ಹೇಳಬೇಕಾಗ್ತದೆ. ಗಿಡಗಳಿಗೆ ಗೊಬ್ಬರವನ್ನು ಹಾಕಬೇಕಾದ್ರೆ ಚಿಕ್ಕ ಚಿಕ್ಕ ಗಿಡಗಳ ಬುಡವನ್ನು ಬಿಡಿಸುವ ಅಗತ್ಯ ಇರುವುದಿಲ್ಲ. ಯಾಕಂದರೆ ನಾವು ಆಗ ತಾನೇ ಗಿಡವನ್ನು ನಟ್ಟಿರ್ತೇವೆ, ಬೇರುಗಳು ಅಷ್ಟೊಂದು ಚೆನ್ನಾಗಿ ಹರಡಿಕೊಂಡಿರುವುದಿಲ್ಲ. ಒಂದು ವೇಳೆ ನಾವು ಗಿಡವನ್ನು ಈ ರೀತಿಯಾಗಿ ಬಿಡಿಸುವಾಗ ಬೇರಿಗೆ ಏನಾದರೂ ತಾಗಿದ್ರೆ ಬೇರು ಅಲ್ಲೇ ಕೊಳೆತು ಹೋಗ್ತದೆ, ಅಲ್ಲೇ ಬಾಡಿ ಹೋಗ್ತದೆ. ಹಾಗಾಗಿ ಚಿಕ್ಕ ಚಿಕ್ಕ ಗಿಡಗಳಿಗೆ ಗೊಬ್ಬರವನ್ನು ಹಾಕುವಾಗ ಗಿಡದ ಬುಡವನ್ನು ಬಿಡಿಸಲು ಹೋಗಬೇಡಿ, ಅದರಿಂದ ಬೇರಿಗೆ ಸ್ವಲ್ಪ ಹಾನಿ ಆಗಬಹುದು. ಹಾಗಾಗಿ ನಾವು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಗೊಬ್ಬರವನ್ನು ಹಾಕಿ ಮಣ್ಣನ್ನು ಹಾಕಿದರೆ ಸಾಕಾಗ್ತದೆ. ಸಾಧಾರಣ 2 ತಿಂಗಳು 3 ತಿಂಗಳು ಆಗುವಾಗ ಗಿಡದ ಬುಡವನ್ನು ಬಿಡಿಸುವ ಅಗತ್ಯ ಇರ್ತದೆ. ಆಗ ನೀವು ಗಿಡದ ಬುಡವನ್ನು ಬಿಡಿಸಬಹುದು. ಒಂದು ವೇಳೆ ಗಿಡದ ಬುಡ ಸ್ವಲ್ಪ ಗಟ್ಟಿಯಾಗಿ ಕಂಡಲ್ಲಿ ನೀವು ಬಿಡಿಸಿಕೊಳ್ಬಹುದು. ಹಾಗೆಯೇ ಮೇಲ್ಗಡೆ ಮಣ್ಣು ಹಾಗೆ ಹಾಗೆ ಇದ್ದಲ್ಲಿ, ಸ್ವಲ್ಪ ಮೃದುವಾಗಿ ಇದ್ದಲ್ಲಿ ನೀವು ಬಿಡಿಸಿಕೊಳ್ಳುವ ಅಗತ್ಯ ಇರುವುದಿಲ್ಲ. ಆದರೆ ಗೊಬ್ಬರವನ್ನು ಹಾಕಿದ ನಂತರ ಒಮ್ಮೆ ಸ್ಪ್ರೆಡ್ ಮಾಡಿಕೊಳ್ಬಹುದು. ಮಣ್ಣನ್ನು ಸ್ಪ್ರೆಡ್ ಮಾಡುವಾಗಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಮಾಡಬೇಕಾಗ್ತದೆ. ಬೇರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ನೋಡಿಕೊಳ್ಬೇಕಾಗ್ತದೆ. ಇಂದಿನ ಈ ವಿಡಿಯೋದಲ್ಲಿ ಗಿಡವನ್ನು ನಟ್ಟು 15 ದಿನ ಆಗುವಾಗ ಗಿಡಗಳಿಗೆ ಯಾವ ರೀತಿಯಲ್ಲಿ ಗೊಬ್ಬರ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನುವ ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.